ಅಲ್ಲ ನನ್ನ ಗಾಡಿ
ಗಡಿ ಗಡಿ
ಬಂದೆ ಹತ್ತಿ ಗಾಡಿ
ಗಾಡಿ ತರದ್ರ ನಾಳೆ ಮಧ್ಯಾಹ್ನಕ್ಕೆ ಬರ್ತೀರಿ ನೀವು ಇಲ್ಲಿ ಹಾಡಾಕ.
ಸಬದಾಗ ಸಡ್ಡ ಗಾಡಿ. ಅಲ್ಲ ನನ್ನ ಗಾಡಿ ಬಂದೆ ಹತ್ತಿ ಗಾಡಿ ಸಬದಾಗ ಸಡ್ಡ ಗಾಡಿ.
ಅಲ್ಲಲ್ಲ ಗಾಳಿ ಬಂದೆ ಹತ್ತಿ ಗಾಳಿ, ಅಲ್ಲಲ್ಲ ಗಾಳಿ ಬಂದೆ ಹತ್ತಿ ಗಾಳಿ, ಸಬಲಾಯ ಸಟ್ಟವಾಳೆ. ಅಲ್ಲಲ್ಲ ಗಾಳಿ ಬಂದೆ ಹತ್ತಿ ಗಾಳಿ, ಸಬಲಾಗ ಸಟ್ಟವಾಳೆ.
ಏ ಹಾಡಕ ಬಂದದಿ ಓಡಿ ಪದ ಬರ್ಬೇಕ ತೋಡಿಗೆ ತೋಡಿ. ಕೆಚ್ಚಂತ ಅನ್ನಬೇಡ ಎಬಡಿ, ನೀ ಆಗುದಿಲ್ಲ ನನ್ನ ಜೋಡಿ. ಶಾನ್ಯ ಇದ್ದಾರ ಶಾನ್ಯ ಇದ್ದಾರ ಶಾನ್ಯ ಇದ್ದಾರ ಸಡ್ಡ ಕೊಡಿ ತೊಳೆದ ಹೋಗಲಿ ಇಬ್ಬರ ಜೋಡಿ.
ಏನ್ ಮಾಡ್ಬೇಕು?
ಶಾನ್ಯ ಇದ್ದಾರ ಸಡ್ಡ ಹೊಡಿ ತೊಳೆದ ಹೋಗಲಿ ಇಬ್ಬರ ಜೋಡಿ.
ಅಲ್ಲಲ್ಲ ಗಾಳಿ ಬಂದೆ ಹತ್ತೆ ಗಾಳಿ, ಅಲ್ಲಲ್ಲ ಗಾಳಿ ಬಂದೆ ಹತ್ತೆ ಸಬಲಾಗ ಸಟ್ಟವಾಳೆ.
ಗಾಡಿ
ಅಲ್ಲಲ್ಲ ಗಾಳಿ ಬಂದೆ ಹತ್ತೆ ಗಾಳಿ, ಸಬಲಾಗ ಸಟ್ಟವಾಳೆ.
ಏ ಹಾಡಕ ಬಂದದೆ ಓಡಿ ಪದ ಬರ್ಬೇಕ ತೋಡಿಗೆ ತೋಡಿ. ನಾನೇ ಕೆತ್ತಂತ ಅನ್ನಬೇಡ ಎಬಡಿ, ನೀ ಆಗುದಿಲ್ಲ ನನ್ನ ಜೋಡಿ. ಶಾನ್ಯ ಇದ್ದಾರ ಶಾನ್ಯ ಇದ್ದಾರ ಸನ್ಯ ಎತ್ತರ ಸಡ್ಡ ಹೊಡಿ ತಿಳಿದ ಹೋಗಲಿ ಇಬ್ಬರು ಜೋಡಿ.
ಏನ್ ಮಾಡ್ಬೇಕು?
ಸನ್ಯ ಎತ್ತರ ಸಡ್ಡ ಹೊಡಿ ತಿಳಿದ ಹೋಗಲಿ ಇಬ್ಬರು ಜೋಡಿ.
ಏ ಅಲ್ಲಲ್ಲ ಗಾಳಿ ಬಂದು ಹತ್ತೆ ಗಾಳಿ, ಅಲ್ಲಲ್ಲ ಗಾಳಿ ಬಂದು ಹತ್ತೆ ಗಾಳಿ ಸಬದಾಗ ತಟ್ಟವಾಳಿ. ಅಲ್ಲಲ್ಲ ಗಾಳಿ ಬಂದು ಹತ್ತೆ ಗಾಳಿ ಸಬದಾಗ ಸಟ್ಟವಾಳಿ.
ಪೂರ್ವದ ಹೇಳುವೆ ಹಾಡಿ ಬ್ರಹ್ಮದೇವರು ವಿಚಾರ ಮಾಡಿ. ಬ್ರಹ್ಮದೇವರು ವಿಚಾರ ಮಾಡಿ ಮಕ್ಕಳ ಹುಟ್ಟಿಸಬೇಕಂದ ನೋಡಿ. ಮಾನಸ ಪುತ್ರರನ ಮಾನಸ ಪುತ್ರರನ ಮಾನಸ ಪುತ್ರರನ ಹುಟ್ಟಿಸನ ಕೋಡಿ ಸುಳ್ಳ ಅಂದಾರ ಪೂರನ ನೋಡಿ. ಮಾನಸ ಪುತ್ರರನ ಹುಟ್ಟಿಸನ ಕೋಡಿ ಸುಳ್ಳ ಅಂದಾರ ಪೂರನ ನೋಡಿ.
ಅಲ್ಲಲ್ಲ ಗಾಳಿ ಬಂದು ಹತ್ತೆ ಗಾಳಿ, ಅಲ್ಲಲ್ಲ ಗಾಳಿ ಬಂದು ಹತ್ತೆ ಗಾಳಿ ಸಬದಾಗ ಸಟ್ಟವಾಳಿ. ಅಲ್ಲಲ್ಲ ಗಾಳಿ ಬಂದು ಹತ್ತೆ ಗಾಳಿ ಸಬದಾಗ ಸಟ್ಟವಾಳಿ.
ನಾವೊಬ್ಬಕಿನ ಮಾಡಿಲ್ಲವ್ವ ಹೋಗಿ ಬಂದೈತಿ ಅರ್ಧ ಜೀವ. ಏ ಮತ್ತೊಬ್ಬಕ್ಯಾಕೋ ಮಾವ ಆ ಬ್ಯಾಡಪ್ಪೋ ಶಿವ ಶಿವ. ಹಂಗನ ಬ್ಯಾಡ ಹಂಗ ಅನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ ನೋಡ್ಕೋತೇನೆ ನೋಡ್ದಂಗ ಕೂಸ. ಹಂಗ ಅನ ಬ್ಯಾಡ ಮಾಡೋ ಮನಸ ನೋಡ್ಕೋತೇನೆ ನೋಡ್ದಂಗ ಕೂಸ.
ಪಟ್ಟಿ ಅಂಗಡಿ ಪಾರು ಎತ್ತಲೆಲ್ಲ ತಾರು, ಪಟ್ಟಿ ಅಂಗಡಿ ಪಾರು
ಎಟ್ಟು ಜನ ದಾರು
ಉತ್ತರ ತೋಡ ತೋರು. ಪಟ್ಟಿ ಅಂಗಡಿ ಪಾರು ಎತ್ತಲೆಲ್ಲ ದಾರು ಉತ್ತರ ತೋಡ ತೋರು.
ಪಟ್ಟಿ ಅಂಗಡಿ ಪಾರು ಎಟ್ಟಿ ದಾರು ಎಟ್ಟಾರ ಕೋಡ ಚೋರು. ಪಟ್ಟಿ ಅಂಗಡಿ ಪಾರು ಎಟ್ಟಿಯನ ದಾರು ಎಟ್ಟಿರ ಕೋಡ ಚೋರು.
ಪಟ್ಟಿ ಅಂಗಡಿ ಪಾರು ಎತ್ತಿನ ದಾರು, ಪಟ್ಟಿ ಅಂಗಡಿ ಪಾರು ಎತ್ತಿನ ದಾರು ಉತ್ತಾರ ತೋಳ ತೋರು. ಪಟ್ಟಿ ಅಂಗಡಿ ಪಾರು ಎತ್ತಿನ ದಾರು ಉತ್ತಾರ ತೋಳ ತೋರು.
ದೇವರು ವಿಚಾರ ಮಾಡಿ ಸೃಷ್ಟಿ ಮಾಡಬೇಕು ಅಂದನ ನೋಡಿ. ಮಾನಸ ಪುತ್ರರು ಕೊಟ್ಟರ ಕೋಡಿ ಸುಳ್ಳ ಅಂದಾರ ಪೂರನ ನೋಡಿ. ತಾಯಿ ಇಲ್ಲದೆ ತಾಯಿ ಇಲ್ಲದೆ ತಾಯಿ ಇಲ್ಲದೆ ತಂದೆ ನೋಡಿ 10 ಮಕ್ಕಳು ಆಗ್ಯಾವ್ರ್ಯಾಡಿ.
ಹೌದಾ? ಏನಾದ್ರಪ್ಪ?
ತಾಯಿ ಇಲ್ಲದೆ ತಂದೆ ನೋಡಿ 10 ಮಕ್ಕಳು ಆಗ್ಯಾವ್ರ್ಯಾಡಿ.
ಅಲ್ಲಲ್ಲ ಗಾಡಿ ಬಂದು ಹತ್ತೆ ಗಾಡಿ, ಅಲ್ಲಲ್ಲ ಗಾಡಿ ಬಂದು ಹತ್ತೆ ಗಾಡಿ ಸದಲಾಗ ಚಟ್ಟ ಹೊಡೆ. ಅಲ್ಲಲ್ಲ ಗಾಡಿ ಬಂದು ಹತ್ತೆ ಗಾಡಿ ಸದಲಾಗ ಚಟ್ಟ ಹೊಡೆ.
ಕೆಚ್ಚಂತ ಅನಬೇಡ ಎಬಡಿ ಮಾನವ ಜಲಮೈತಿ ಕಟ್ಟ ಕಾಡಿ. ಬಂಡರ್ ಕ್ಯಾವತ್ತು ಬಾಗಿ ನಾಡಿ ಭಗವಂತ ಬರುತ್ತಾನ ನಿನ್ನ ಹುಡುಕ್ಯಾಡಿ. ಮಾಡಿಕೊಂಡ ಗಂಡಾಗ ಮಾಡಿಕೊಂಡ ಗಂಡಾಗ ಮಾಡಿಕೊಂಡ ಗಂಡಾಗ.
ಏನ್ ಮಾಡ್ಬೇಕ? ಕಾಲು ಬೀಳ್ಬೇಕ. ಆಹಾ,
ಯಾಕಂದ್ರ ಗಂಡಗ ಕಾಲು ಬೀಳ್ಬೇಕಂತ ನಾ ಹೇಳೋಣ ಹೇಳ್ರವ್ರ.
ಏನಂದ್ರು? ಏನ?
ಗಂಡ ಕಾಲು ಬೀಳವ್ರ ಅಲ್ಲತ್ತ ಅವ್ರು, ಗಂಡ ಅವ್ರ ಕಾಲು ಬೀಳ್ಬೇಕತ್ತ.
ಹಾ ಹಾ, ಯಾವಾಗ ಕಾಲು ಬಿದ್ರ ಹೆಂಗ್ ಕಾಲು ಬಿದ್ರ ಹೇಳ್ತಾರತ್ತವ್ರು.
ಹಂಗಲ್ಲ, ನೀವು ಹೆಂಗಾರೆ ನಿಮಗ್ ಯಾಕಂತ ಕೇಳಿದ್ರ ಇವತ್ತು ನೋಡ ಹೆಂಡತಿ ಗಂಡಗ ಕಾಲು ಬೀಳ್ಬೇಕು ಅಂತ ಹೇಳಿನ್ಯ, ಗಂಡ ಹೆಂಡತಿ ಕಾಲು ಬೀಳ್ಬೇಕಂತ ಇವ್ರು ಹೇಳ್ತಾರು.
ಹಾ ಹೇಳಿದ್ದಲ್ಲ. ಹೌದಾ?
ನಿಮ್ಮ ಪಾರ್ವತ ದೇವಿ ಪ್ರತಿನಿತ್ಯ ಪ್ರತಿ ಕ್ಷಣಕ್ಕೂ ಒಮ್ಮೆ ಪರಮಾತ್ಮನ ಕಾಲು ಹಿಡ್ಕೊಂಡಾಳ.
ಏನ್ ಬೇಡ? ಕಾಲ್ ಬಿದ್ದಾಳ, ಪಾದ ತೊಳೆದು ಪಾದ ನೀರು ಘಟ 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 ಕುಡ್ದಾಳ.
ಯಾಕ ಕಾಲು ಬಿದ್ದಾಳ ಹೇಳ್ತಾನ ಕೇಳ ನಿನಗ.
ಯಾಕ?
ಪಾರ್ವತ ದೇವಿ ಪರಮಾತ್ಮನಿಗಂದಾಳ, ನೀನೇ ನನ್ನ ತಾಯಿ, ನೀನೇ ನನ್ನ ತಂದಿ, ನೀನೇ ನನ್ನ ಬಂಧು, ನೀನೇ ನನ್ನ ಬಳಗ, ನೀನೇ ನನಗೆ ಸರ್ವಸ್ವ, ನೀನೇ ನನ್ನ ದಿಕ್ಕ, ನೀನೇ ನನ್ನ ಕನ್ನ, ನೀನೇ ನನಗ ದೇವರು.
ಏನಂತ? ಹೌದಾ?
ನಿನ್ನ ಹೊರತು ಗಂಡನ ಹೊರತು ನನಗ ಅನ್ಯ ದೇವರಿಲ್ಲ, ನೀನ ನನಗ ದೇವ್ರ ಅಂತ ನೀ ಅಲ್ಲ.
ಇಲ್ಲ, ನೀ ಅಲ್ಲ.
ನಿಮ್ಮವ್ವ ನಮ್ಮ ಅಪ್ಪನ ಕಾಲು ಹಿಡ್ಕೊಂಡಾಳ.
ಯಾವ ನೀ ಅಲ್ಲ ನಿಮ್ಮವ್ವ.
ನಾವ ನೀನ ದೇವ್ರ ಆತ ಹಿಡ್ದ ನಿಮ್ಮವ್ವ.
ಯಾವ ನೀ ಅಲ್ಲ ನಿಮ್ಮವ್ವ.
ನಮ್ಮಪ್ಪ ನಿಮ್ಮವ್ವನ ಕಾಲ್ ಹಿಡ್ದ ನಂದಿ.
ಹೌದಾ?
ನಮ್ಮಪ್ಪ ನಿಮ್ಮವ್ವನ ಕಾಲ್ ಏನಂತ ಹಿಡಿದಿರ್ಬೇಕು?
ಏನಂತ ತಿಳಿದಿರ್ಬೇಕು?
ನನಗ ತಾಯಿ ಅಂದ್ರು ನೀನ, ತಂದೆ ಅಂದ್ರು ನೀನ, ಬಂಧು ಅಂದ್ರು ನೀನ, ಬಳಗ ಅಂದ್ರು ನೀನ, ನಿನ್ನ ಬಿಟ್ರೆ ನನಗೆ ಯಾರು ಇಲ್ಲ, ನೀನೇ ನನಗೆ ದೇವ್ರ ಅಂತ ನಮ್ಮಪ್ಪ ನಿಮ್ಮವ್ವನ ಕಾಲ್ ಹಿಡ್ಕೊಂಡಿರ್ಬೇಕು.
ಹಾ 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 ಹೌದಾ?
ಹೌದಲ್ಲ?
ಅಂತಾದಿದ್ರ ಮುಂದಿನ ಸಂಜೆಗೆ ನೀ ಹೇಳ್ಬೇಕ.
ಯಾರಿಗೆ ಕಾಲು ಬೀಳ್ಬೇಕು ಸಿದ್ದಪ್ಪನ?
ಯಾರಿಗೆ
ಸೊಸಿಯಾಗಿರ್ತಕ್ಕಂಥಕ್ಕೆ ಅತ್ತಿ ಮಾವುಗೆ ಬೀಳ್ಬೇಕು, ತಮ್ಮಾಗಿರ್ತಕ್ಕಂಥವ ಅನ್ನಗೆ ಬೀಳ್ಬೇಕ, ಹೆಂಡತಾಗಿರ್ತಕ್ಕಂಥಕ್ಕೆ ಗಂಡಗೆ ಬೀಳ್ಬೇಕ, ಶಿಷ್ಯ ಆಗಿರ್ತಕ್ಕಂಥವ ಗುರುವಿಗೆ ಬೀಳ್ಬೇಕ.
ಬೀಳ್ಬೇಕಲ್ಲ? ಹೌದಾ? ಬೀಳ್ಬೇಕಲ್ಲ? ಹಾ ಹಾ ಹಾ
ಹೌದಲ್ಲ? ಮಕ್ಕಳಾಗಿರ್ತಕ್ಕಂಥವ್ರು ತಾಯಿ ತಂದೆಗೆ ಬೀಳ್ಬೇಕ, ವಿದ್ಯಾರ್ಥಿಗಳು ಶಿಕ್ಷಕರ ಕಾಲು ಬೀಳ್ಬೇಕ.
ಬೀಳ್ಬೇಕು ಬೀಳ್ಬೇಕಲ್ಲ? ಹಾ ಹಾ ನೀ ಏನಾಗಿದಿ?
ನೀ ಏನಾಗಿದಿ? ನಿನ್ನ ಕಾಲು ನಾವು ಬೀಳ್ಬೇಕಾರ ನೀ ಏನಾಗಿ
ಏನಾಗ್ಯಾವ?
ನೋಡಿ ಕೇಳ.
ಮುದುಕಿ ಯಾಕ ಇನ್ನ ಹರಿದಾಕಿದಾಳು.
ಹೌದಿಲ್ಲ?
ಹಾ ಹಾ
ಯಾಕೆ ನಿನ್ನ ಕಾಲು ನಮ್ಮ ಅಪ್ಪ ಹಿಡ್ದ ನಂದಿ?
ಯಾಕೆ ಹಿಡ್ದ ಬೇಕಲ್ಲ?
ಕಾಲು ಹಿಡಿದಲ್ಲ, ಕಾಲು ಹಿಡಿದು ನಮಸ್ಕಾರ ಮಾಡಿ ನಿನ್ನ ಬಿಟ್ರೆ ನನಗೆ ಯಾರು ಇಲ್ಲ, ನೀನ ನನ್ನ ದೇವ್ರ ಆತ ನಿನ್ನ ಕಾಲು ಬಿದ್ದಿರ್ಬೇಕ
ಹಾ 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 ಅಂತದನ್ನೇ ಹೇಳ್ಬೇಕ.
ಅಂತದ್ ಹೇಳ.
ಹಾ
ಇಲ್ಲದ ಮಾತ ಇಲ್ಲಿ ಚೆನ್ನ ಒರೆಸಬೇಡ. ಯಾವ ಕಾಲದ ಯಾವಾಗ ಕಾಲು ಹಿಡ್ಕೊಂಡ ನಮ್ಮಪ್ಪ ಅಂತ ನೀ ಅನ್ಲಕತ್ತಿ.
ಹಾ ಹಾ
ಹೌದಲ್ಲ? ಅದ ಕಾಲು ಹಿಡ್ಕೊಳ್ಳೋದು ಬ್ಯಾರೆ, ಕಾಲು ಹಿಡ್ಕೊಂಡ ಕಾಲು ಬೀಳುದು ಬ್ಯಾರೆ. ಮತ್ತ ನೀ ಎಲ್ಲಾರ ಕಾಲು ಹಿಡ್ದಾನ ಅಂದ್ಕೂಲೆ ಕಾಲು ಹಿಡ್ದಾನಂತ ಕೊಟ್ಟಿ ಮತ್ತ ಯಾವಾಗ ನಿನ್ನ ಗತ್ತು ನನಗ್ ಗೊತ್ತಿಲ್ಲ.
ಹೌದಾ? ಹಾ ಹೌದೌದು.
ಹೌದಿಲ್ಲ?
ಒಳ್ಳೊಳ್ಳೆ ಉಳ್ಳಾಡ ಇದೆಲ್ಲ ಬೆಳ್ಳುಳ್ಳಿ ಬರ್ತತ್ತ.
ಹಂಗಲ್ಲ, ಮದುವೆ ಆಗೋ ಟೈಮ್ದೊಳಗ ಏನಾಕೈತಿ ಹೇಳ್ತಾನ ಕೇಳ್ರಿ.
ಹಾ ಹಾ
ಮತ್ತ ಈ ಹುಡುಗಿ ಹೇಳುದು ಅದನ್ನೇ ಹೇಳ್ತೈತಿದ.
ಏನಾಗೈತಿ? ಹಾ
ಈಕೇನ್ ಯಾವ ಟೇಜ್ನಾಗ ಹೇಳ್ಕಿಲ್ಲ, ಇಲ್ಲೇ ಹೇಳ್ತಿರ್ಬೇಕು.
ಹಾ ಹಾ ಹೇಳ್ರಿಪ್ಪ.
ಕೇಳಿಸದಪ್ಪನ, ಮದುವೆ ಆಗ್ತಿರ್ತೈತಿ.
ಮದುವೆ.
ಮದುವೆ ಆಗುವಂತ ಸಂದರ್ಭದೊಳಗ ಹೆಂಡ್ತಿ ಏನ್ ಮಾಡ್ತ, ಗಂಡ ಏನ್ ಮಾಡ್ತಾನಂದ್ರ ಹೆಂಡ್ತಿ ಕೊರಳಾಗ ತಾಳಿ ಕಟ್ತಾನ, ಹನಿ ಮ್ಯಾಲ ಕುಂಕುಮ ಬಟ್ಟಿರ್ತಾನ.
ಹಾ ಏನ್ ಮಾಡ್ತಾನು? ಕಟ್ತಲ್ಲ. ಹೌದೌದು.
ಹೌದಲ್ಲ?
ಹಾ
ಕಾಲಾಗ ಏನಪ್ಪಾ ಅಂತಂದ್ರ ಕಾಲುಂಗ್ ಹಾಕ್ತಿರ್ತಾನ.
ಹಾ ಹಾ
ಎಲ್ಲಾರ ಮಂದ ಅದಕ್ ಕಾಲ್ ಹಿಡ್ದಾನ ಅಂದಿನಿ,
ಹಾ ಕಾಲಂಗ್ರ ಹಾಕುವ ಕಾಲ್ ಹಿಡಿರ್ತಲ್ಲ, ಮತ್ತೆ ಅದಕ್ಕೆ ಕಾಲ್ ಹಿಡ್ದಾನ ಅಂದಿ.
ಆ ಕಾಲ್ ಹಿಡ್ದಾನ ಅಂದಿ.
ಹಾ ಹಾ
ಯಾಕಂತ ಕೇಳಿದ್ರ ನಿನಗ ಅಟ್ಟು ಎಲ್ಲ ಹಾಕಬೇಕಾದ್ರೆ ಹಿಂದ ಒಂದ್ ಕಾರಣ ಐತಿ. ಮತ್ತ ನಿನಗ ಕೊರಳಾಗ ತಾಳಿ ಕಟ್ಟಬೇಕಾರ ನೀ ತಾಳ್ಕೊಂಡ ನಡೆಯತ್ತೆ, ಕೊರಳಾಗ ತಾಳಿ ಕಟ್ಟ್ಯಾರ.
ಏನೈತ್ ಕಾರಣ? ಹೌದೌದು.
ನಿನ್ನ ಕಾಲಾಗ ಕಾಲುಂಗ್ರ ಯಾಕೆ ಹಾಕ್ಯಾರ ಅಂದ್ರ ಹೆಣ್ಮಕ್ಳ ಮನಸ್ಸು ಯಾವತ್ತು ಚಂಚಲ ಐತಿ, ಯಾವಾಗೂ ಸ್ಥಿರವಾಗಿ ಜಾಗ ಒಂದೇ ಜಾಗದಾಗ ನಿಲ್ಲುವಂತ ಮನಸ್ಸು ಅದ ಅಲ್ಲ.
ಹೌದಾ? ಹಾ ಹಾ ಹಾ
ಹೌದಲ್ಲ? ಯಾವತ್ತು ನಿನ್ನ ನೆದರ ನಿನ್ನ ಮನಸ್ಸು ಯಾವತ್ತು ಗಂಡ ಹಾಕಿರ್ತಕ್ಕಂತ ಕಾಲುಂಗ್ರ ಮ್ಯಾಲ ನಿನ್ನ ನೆದರಿರ್ಲಿ ಅಂತ ಹೇಳಿ ನಿನ್ನ ಕಾಲ ಕಾಲುಂಗ್ರ ಹಾಕಿ ನಿನ್ನ ನೆದರವನ್ನ ಕಾಲುಂಗ್ರ ಮೇಲೆ ಬೀಳುವಂಗ ಮಾಡ್ಯಾರ.
ಯಾರ ಮೇಲ? ಹಾ ಹಾ ಹೌದು. ಮಾಡ್ಯಾರ ಮಾಡ್ಯಾರಲ್ಲ.
ನಿನ್ನ ಕೈಯಾಗ ಹಚ್ಚ ಹಸರು ಬಳಿಯನ್ನ ಹಾಕಿ ನಿನ್ನ ಬಾಳೆಲ್ಲ ಹಚ್ಚ ಹಸಿರಾಗಿ ಇರ್ಲಿ ಅಂತಂದಾರ.
ಹೌದಾ?
ಹೌದಲ್ಲ?
ಹಾ
ನಿನ್ನ ಹನಿಯ ಮೇಲೆ ಕುಂಕುಮ ಹಚ್ಚಿ ಸೂರ್ಯ ಉದಯ ಆಗೋದಕ್ಕ ಸೂರ್ಯನ ಕಿರಣ ಹೆಂಗ ಭೂಮಿ ಮೇಲೆ ಬೀಳ್ತಾವ ನೋಡು, ಹಂಗ ಕುಂಕುಮವನ್ನ ಹಚ್ಚಿದ್ರ ಇವತ್ತು ಸೂರ್ಯ ನಂಗ ನಿನ್ನ ಬೆಳಕ ಕಿರಣ ಭೂಮಿ ಮೇಲೆ ಬೀಳುತ್ತೇಳಿ ಹಣಿಯ ಮ್ಯಾಲ ಕುಂಕುಮವನ್ನು ಹಚ್ಚಾರ.
ಹಚ್ಚಿ ಬೀಳ್ತಾವ ನೋಡು. ಏನ್ ಮಾಡ್ಯಾರ? ಹೌದೌದು.
ಹೌದಲ್ಲ?
ಹಾ.
ನೀ ಎಲ್ಲಾರು ವಿಪರೀತ ತಿಳ್ಕೊಂಡು ಬೇರೆ ಬೇರೆ ಬಂದು ಮಾತಾಡ್ಲಕ್ ಹೋಗ್ಬೇಡ.
ಹಾ ಹಾ.
ಹೌದಲ್ಲ?
ಹಾ.
ಅದಕ್ಕ ಯಾಕಂತ ಕೇಳಿದ್ರ, ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ನಮ್ಮಪ್ಪ ನಿಮ್ಮ ಅವನ ಕಾಲು ಯಾವಾಗ ಹಿಡ್ಕೊಂಡ, ನಮ್ಮಪ್ಪ ನಿಮ್ಮ ಅವನ ಕಾಲು ಯಾವಾಗ ಬಿದ್ದ, ಬೀಳ್ಬೇಕಾರ ನೀ ಯಾವಾಗ ನಮ್ಮ ಅಪ್ಪ ಏನಾಗಿದ್ದಿ?
ಯಾಕ್ರಿಪ್ಪ? ಹಾ. ಹೌದೌದು. ಬಿದ್ದ. ಹಾ. ಏನಾಗಿದ್ದಿ?
ಹೌದಲ್ಲ?
ಹೌದೌದು.
ಏನ್ ತಾಯಿಯಾಗಿದ್ದೋ ಏನ್ ತಂದೆಗಿದ್ದೋ ಏನಾಗಿದ್ದಿ?
ಹಾ. ಏನು ಗುರುವಾಗಿದ್ದು?
ಯಾರ್ತಿಗಂತೂ ಕಾಲು ಬೀಳುದು ಮಾತು ತೆಗೆದೋಗಿರಿ ಬರ್ಲಿ ಅಲ್ಲಿ.
ಹಾ. ನೀ ಗಪ್ಪಪ್ಪ, ಮತ್ತೆ ಅದೇನು ಒಣ ಹೊಸಬ್ರೇನು?
ಹೌದಲ್ಲ?
ಹಾ ಹಾ.
ಅದಕ್ಕಾಗಿ ಯಾಕದ ಕೇಳಿದ್ರ ಸಿದ್ದಪ್ಪನ ನೋಡೋಣ ಮುಂದಿನ ಪಾಳ್ಯಕ್ಕೆ ಬಂದ
ಯಾಕ್ರಿಪ್ಪ? ಅಲ್ಲ ಇತ್ತು ಅಪ್ಪನು ನೋಡಾಕ್ಬಾರ್ದು, ಇತ್ತು ಅವನು ನೋಡಾಕ್ಬಾರ್ದು. ಮತ್ತೆ ನಾವು ಇಬ್ಬರ ಒಳಗೆ ಯಾರ್ದು ಹೆಚ್ಚಾಕೈತೆ ಅವ್ರು ಬಡ್ಯಾಗ ಹಾಕಿ ತೋದು ಓಡಲು.
ಹಿಂಗಂದಿ
ಹಾ
ಇರ್ಲಿ. ಅದಕ್ಕ ಯಾಕದ ಕೇಳಿದ್ರ ಹಾಡನ್ ತಟ್ಟಿ ಹಂಗ ನಾವೊಬ್ಬ ಕಿಳ ಮಾಡಿಲ್ಲವ್ವ ಹೋಗಿ ಬಂದೈತಿ ಅರ್ಧ ಜೀವ.
ಹಾ. ಹೆಂಗ್ರಿಪ್ಪ?
ಏ ಮತ್ತೊಬ್ಬ ಕ್ಯಾಕೋ ಮಾವ ಆಹಾ ಬ್ಯಾಡ ಪೋ ಶಿವ ಶಿವ. ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ ನೋಡ್ಕೋತೇನೆ ನೋಡಿದಂಗ ಕೋಸ.
ಹೆಂಗ ಹೆಂಗೆ?
ಹಂಗ ಅನ ಬ್ಯಾಡ ಮಾಡೋ ಮನಸ ನೋಡ್ಕೋತೇನೆ ನೋಡಿದಂಗ ಕೋಸ.
ಮತ್ತೆ ಪಾರು ಎತ್ತದಾರು ಎತ್ತಾರ ತೋಡ ತೋರು.
ಹೆಚ್ಚಂತ ಹಣ ಬೇಡ ಬಡಿ ಮಾನವ ಜನ್ಮೈತಿ ಕಟ್ಟ ಕಡಿ. ಯಾವತ್ತು ಬಾಗಿ ನಾಡಿ ಭಗವಂತ ಬರ್ತಾನ ನಿನ್ನ ಹುಡುಕಾಡಿ. ಮಾಡಿಕೊಂಡ ಗಂಡಾಗ ಮಾಡಿಕೊಂಡ ಗಂಡಾಗ ಮಾಡಿಕೊಂಡ ಗಂಡಾಗ ತಲೆ ಬಾಗಿ ನಾಡಿ ನಿನಗ ಸಿಗುತ್ತೈತಿ ಮುಕ್ತಿ ದಾಡಿ.
ಏನ್ ಮಾಡ್ಬೇಕ? ಕಾಲ್ ಬೇಕ.
ಮಾಡಿಕೊಂಡ ಗಂಡಾಗ ತಲೆ ಬಾಗಿ ನಾಡಿ ನಿನಗ ಸಿಗುತ್ತೈತಿ ಮುಕ್ತಿ ದಾಡಿ.
ಗಾಡಿ ಬಂದು ಹತ್ತೆ ಗಾಡಿ, ಅಲ್ಲಲ್ಲ ಗಾಡಿ ಬಂದು ಹತ್ತೆ ಗಾಡಿ ಸಬಲಾಗ ಸತ್ತಾಳಾಡಿ. ಅಲ್ಲಲ್ಲ ಗಾಡಿ ಬಂದು ಹತ್ತೆ ಗಾಡಿ ಸಬಲಾಗ ಸತ್ತಾಳಾಡಿ.
ಐತಿ ಕೊಳಸಲ ದಾಡಿ ರಾಮಲಿಂಗಂದ ಕಟ್ಟರ ಗೋಡಿ.
ರಾಮಲಿಂಗನ ಕಟ್ಟರ ಗೋಡಿ, ಭಕ್ತರು ಬರ್ತಾರ ವರಗಳ ಬೇಡಿ. ಕಂದ ಬಸಮ್ಮ ಕಂದ ಬಸಮ್ಮ ಕಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಹೊಂಟಂಗ ಮೋಟರ್ ಗಾಡಿ. ಕಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಹೊಂಟಂಗ ರಾಜನ ಗಾಡಿ.
ಬಂದೆ ಹತ್ತಿ ಗಾಡಿ ಅಲ್ಲಲ್ಲ ಗಾಡಿ, ಬಂದೆ ಹತ್ತಿ ಗಾಡಿ ಸಬದಾಗ ಸತ್ತವಾಡಿ. ಅಲ್ಲಲ್ಲ ಗಾಡಿ, ಬಂದೆ ಹತ್ತಿ ಗಾಡಿ ಸಬದಾಗ ಸತ್ತವಾಡಿ.
ರೈತಪ್ಪ ಕೊಳಸಲದಡಿ, ಬಂಡಮದ ಆಯುಧ ಕಟ್ಟರ ಗೂಡಿ. ಬಂಡಮ ದೇವಿಯಿಂದ ಕಟ್ಟರ ಗೂಡಿ, ಭಕ್ತರ ಬರ್ತಾರ ವರಗಳ ಬೇಡಿ. ಕಂದ ಬಸಮ್ಮ ಕಂದ ಬಸಮ್ಮ ಕಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಹೊಂಟಂಗ ಮೋಟರ್ ಗಾಡಿ. ಕಂದ ಬಸಮ್ಮ ಕವಿಗಳ ಮಾಡಿ, ರೋಡ್ ಮೇಲೆ ಹೊಂಟಂಗ ರಾಜನ ಗಾಡಿ.
ಬಸಮ್ಮ ಕಂದ ಬಸಮ್ಮ ಕಂದ ಬಸಮ್ಮ ಪದಗಳ ಮಾಡಿ ಹೊಟ್ಟಗ ರಾಜ ಗಾಡಿ. ಕಂದ ಬಸಮ್ಮ ಕಂದ ಬಸಮ್ಮ ಪದಗಳ ಮಾಡಿ ಹೊಟ್ಟಗ ರಾಜ ಗಾಡಿ.